Friends, good morning. ನೋಡಿರಿ, ಈಗ ಬೆಳಿಗ್ಗೆ 5:30 ಆಗೈತಿ. ವಾಕಿಂಗ್ ಬಂದೀನಿ ನಾನು. ಡೈಲಿ ಇದೊಂದು ಫಿಕ್ಸ್ ಇಟ್ಬಿಟ್ಟೇನಿ ನಾನು ವಾಕಿಂಗ್ ಬರೋದು. ಫ್ರೆಂಡ್ಸ್, ಇವ ಉದ್ದಿನ ಬೇಳೆ ಈಗ ಬೆಳಿಗ್ಗೆ ನಾಷ್ಟಕ್ಕೆ ದಿನ ದಿನ ರೊಟ್ಟಿ ಮತ್ತು ಚಪಾತಿ ತಿಂದ ಬೇಜಾರಾಗೈತೆ ಅಂಥೇಳಿ ಉದ್ದಿನ ವಡ ಮಾಡ್ಬೇಕಂತ ಹೇಳಿ ವಾಕಿಂಗ್ ಹೋಗ್ತೀಗ ಮುಂಚೆನ ನೆನೆ ಹಾಕಿದ್ದೀನಿ ನೋಡ್ರಿ. ಇವು ಒಂದು
ಉದ್ದಿನ ಬೇಳೆ ಒಂದು 3 ತಾಸು ನೆನೆದ್ರೆ ಸಾಕು ನೋಡ್ರಿ.
ಫ್ರೆಂಡ್ಸ್, ಭಾಳ ದಿನ ಆತು ನೋಡ್ರಿ, ನಾನಂತೂ ಉದ್ದಿನ ವಡ ಮಾಡೇ ಇಲ್ರಿ. ಈಗ ಅದಕ್ಕೆ ನೆನಪಾಗೈತಿ ಮಾಡ್ಬೇಕಂತ ಹೇಳಿ. ನಮ್ಗೆ ಏನಾಗ್ಬಿಟ್ಟೈತ್ರಿ, ಮುಂಜಾನೆ ರೊಟ್ಟಿ ಮತ್ತು ಏನಾದರೂ ಚಪಾತಿ ಅದು ತಿಂದ್ರೆ ಹೊಟ್ಟೆ ತುಂಬ್ದಂಗೆ ಆಗ್ಬಿಡ್ತೈತಿ. ಯಾವಾಗ ಯಾವಾಗ ಅಷ್ಟೇ ನಾನು ಏನಾದರೂ ಮಾಡ್ತೀನಿ, ವಿಶೇಷ ಏನಾರ ಹುಡುಗರಿಗೆ ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿ. ಈಗ ಇದಕ್ಕೆ ಚಟ್ನಿ ಮಾಡ್ಬೇಕ್ರಿ. ಇನ್ನೂ ಸನ್ನಿಕ ಡ್ಯಾಡಿ ಬಂದಿಲ್ಲ, ಅವರು ಬೆಳಗ್ಗೆನೇ ಎದ್ದು ಹಳ್ಳಿಯೊಳಗೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ಚಟ್ನಿ ಮಾಡಿ ತೆಂಗಿನಕಾಯಿ ಒಡೆಸ್ಕೋಬೇಕ್ರಿ. ತೆಂಗಿನಕಾಯಿ ಒಡೆದಾದ್ಮೇಲೆ ಚಟ್ನಿ ಮಾಡ್ಬೇಕ್ರಿ. ಹಾಲು ಬಂದು ನೋಡ್ರಿ, ಕರಿಚಾ ಕುಡಿದ್ನಿ, ಸ್ವಲ್ಪ ಟೈಮ್ ಮಾಡಿ ಬರ್ತಾವ್ರಿ ಅವ ಹಾಲು.
ಉದ್ದಿನ ಬೇಳೆಗೆ ನಾನಿಲ್ಲಿ 2 ಹಸಿಮೆಣಸಿನಕಾಯಿ ಹಾಕಾಕತ್ತೇನೆ ನೋಡ್ರಿ. ಭಾಳ ಹುಡುಗರು ಖಾರ ತಿನ್ನಂಗಿಲ್ಲ, ಅದಕ್ಕೆ ಸ್ವಲ್ಪ 2 ಹಾಕೇನಿ ರೀ. ಮತ್ತು ಇಲ್ಲಿ ಹಸಿ ಎಲ್ಲನೂ ಹಾಕೇನಿ ನೋಡ್ರಿ. ಸ್ವಲ್ಪ ಹಸಿ ಎಲ್ಲ ಅಂದ್ರೆ ಹಸಿ ಶುಂಠಿ ರೀ, ಮತ್ತೊಂದು ಸ್ವಲ್ಪ ನೀರು ಹಾಕೇನಿ.
ಇಲ್ಲಿ ನಾನು ಬೆಳಿಗ್ಗೆನ ಉದ್ದಿನಬೇಳೆ ನೆನೆ ಹಾಕಿ ಹೋಗಿದ್ನಿ ರೀ ವಾಕಿಂಗ್ಗೆ. ಒಂದು 3 ತಾಸಾದ್ರೂ ಇವ ನೆನೆದ್ದಾವ್ರಿ. ಮತ್ತೀಗ ನಾನು ಇದನ್ನು ಉದ್ದಿನ ಬೇಳೆ ವಡ ಮಾಡಾಕತ್ತೀನಿ ನೋಡ್ರಿ ಫ್ರೆಂಡ್ಸ. ಈಗ ಎಲ್ಲ ಕೆಲಸ ಜಳಕದ ಮುಗಿಸ್ಕೊಂಡ, ಎಲ್ಲ ಜಳಕದ ಮುಗಿಸ್ಕೊಂಡ ಈಗ ಅಡ್ಗೆ ಮಾಡಕ್ಕೆ ಬಂದೆ ನೋಡ್ರಿ ಫ್ರೆಂಡ್ಸ. ಎಷ್ಟು ಬಿಸಿಲೈತೆ ಅಂತಂದ್ರೆ ಎಷ್ಟು ಜಳಕ ಮಾಡಿದ್ರು ಸಾಕಾಗೋತ್ ನೋಡ್ರಿ, ಅಷ್ಟು ಬಿಸಿಲೈತ್ರಿ. ಬೆಳಿಗ್ಗೆನ ನಾನು ಬೆಳಿಗ್ಗೆ ನಾಷ್ಟ ಮಾಡಕ್ಕೆ ಪ್ರಿಪೇರ್ ಮಾಡ್ಬೇಕಂತಂದ್ರೆ ಅಷ್ಟ್ರೊಳಗೆ ನೀರು ಕರೆಂಟ್ ಬಂದವು ರೀ. ಕರೆಂಟದು ಪ್ರಾಬ್ಲಮ್ ಐತಿ, ನೀರಿನ ಪ್ರಾಬ್ಲಮ್ ಐತಿ. ನೀರು ಬಂದು ಅಂತ ನೀರು ಹೋಗಿ ತೊಗೊಂಡು ಬಂದವು ನೋಡ್ರಿ ತೋಟಕ್ಕೆ. ಆಮೇಲೆ ಹೆಂಗಾದ್ರೂ ಟೈಮ್ ಆಗೈತಿ. ಈಗ ಅರಿಗೆ ಅದು ಅರ್ಬಿ ಅದು ತೊಳ್ಕೊಂಡು ಭಾಂಡೆ ಬಂಡೆ ಬೆಳಗ್ಗೆನ ಎಲ್ಲ ನಾಷ್ಟದು ಮಾಡ್ಬೇಕಂತೇಳಿ ನಾಷ್ಟ ಮಾಡಕತ್ತೀನಿ ರೀ. ಹುಡುಗರು ಈಗ ಹಸಿದಾರೆ, ಯಾಕಂತಂದ್ರೆ ಭಾಳ ಟೈಮ್ ಆಗೈತ್ರಿ, 10:30 ಟೈಮ್ ಆಗೈತ್ರಿ ಈಗ ಫ್ರೆಂಡ್ಸ್. ಈಗ ಅದಕ್ಕೆ ಈಗ ನಾಷ್ಟಕ್ಕೆ ಸ್ವಲ್ಪ ಶ್ರೀಹಾನ್ಗೆ ಹಾಲು ಮತ್ತು ಬ್ರೆಡ್ ಕೊಟ್ಟಿದ್ನಿ ರೀ ನಾನು. ಹಾಲು ಮತ್ತು ಬ್ರೆಡ್ ತಿಂದ ಆಟ ಆಡಕತ್ತಾನ ರೀ. ಮತ್ತು ನಾನು ಈಗ ಉದ್ದಿನ ಬೇಳೆ ವಡೆ ಮಾಡ್ಬೇಕಂತ ಪ್ರಿಪೇರ್ ಮಾಡಕತ್ತೀನಿ ನೋಡ್ರಿ. ಮಧ್ಯಾಹ್ನದ ಅಡುಗೆ ಇನ್ನೂ ಏನು ಮಾಡಿಲ್ಲ ರೀ, ನೋಡ್ಬೇಕು ರೀ ಮಧ್ಯಾಹ್ನದ ಏನಾದರೂ ಅಡುಗೆ ಮಾಡ್ಬೇಕಂತೇಳಿ. ಈಗ ಫ್ರೆಂಡ್ಸ್ ನೋಡಿರಿ ನಮ್ಮ ಕಿಚನ್ ಯಾವ ಥರ ಐತೆ ಅಂತ ಹೇಳಿ. ಇದಕ್ಕೆ ನಾನು ಉದ್ದಿನಬೇಳೆ ಏನು ಪೇಸ್ಟ್ ಮಾಡಿ ಇಟ್ಟೇನಲ್ರಿ, ಅದಕ್ಕೆ ನಾನು ಸ್ವಲ್ಪ ಉಳ್ಳಾಗಡ್ಡೆ ಹಾಕಾಕತ್ತೀನಿ ನೋಡಿರಿ, ಮತ್ತು ಕರಿಬೇವು ಹಾಕಾಕತ್ತೀನಿ, ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಾಕತ್ತೀನಿ ರೀ. ನೋಡ್ಬೋದು ಫ್ರೆಂಡ್ಸ, ಇಷ್ಟು ಹಾಕಾಕತ್ತೀನಿ. ನಿಮ್ಗೆ ಡಿಸ್ಟರ್ಬೆನ್ಸ್ ಆಗ್ಬೋದು, ಯಾಕಂತಂದ್ರೆ ಹುಡುಗರು ಅದ ರೀ. ನಾನು ಡೈರೆಕ್ಟಾಗಿ ವಾಯ್ಸ್ ಕೊಡಾಕತ್ತೀನಿ ರೀ ಇದಕ್ಕೆ. ಇವನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೋತೀನಿ ಫ್ರೆಂಡ್ಸ. ಮತ್ತು ನಾನು ಉದ್ದಿನಬೇಳೆ ಮಿಕ್ಸರ್ ಮಾಡಬೇಕಾದ್ರೂ ಹಸಿಮೆಣ್ಸಿನ್ಕಾಯಿ ಹಾಕಿದ್ನಿ ರೀ ಇದಕ್ಕೆ, ಮತ್ತು ಸ್ವಲ್ಪ ಕರಿಬೇವನ್ನು ಹಾಕಿದ್ನಿ ರೀ ಉದ್ದಿನಬೇಳೆಗೆ. ಫ್ರೆಂಡ್ಸ ನೋಡ್ರಿ, ಇಲ್ಲಿ ನಾನು ಇದಕ್ಕೆ ಮೇನ್ ಹೈಲೈಟ್ ಅಂತ ಇದು ಟೇಸ್ಟ್ ಕೊಡ್ತೈತ್ರಿ. ಇದು ಕರಿಮೆಣ್ಸು ಐತ್ರಿ, ಸ್ವಲ್ಪ ಕ್ರಷ್ ಮಾಡೇನಿ ರೀ. ಒಂದು ನಾಲ್ಕೈದು ಕರಿಮೆಣ್ಸು ಇದ್ದು ರೀ, ಒಂದು ಸ್ವಲ್ಪ ಕ್ರಷ್ ಮಾಡೇನಿ ನೋಡ್ರಿ ಈ ಥರ. ಇವಾಗ ಅದನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ. ನಾನು ಸೋಡಾದು ಏನು ಹಾಕಂಗಿಲ್ಲ ರೀ ಇದಕ್ಕೆ. ಗ್ಯಾಸ್ ಒಂದು ಕಡೆ ಎಣ್ಣೆ ಕಾಯಕ ಇಡ್ತೇನೆ ರೀ ಫ್ರೆಂಡ್ಸ್. ನಾನು ಹೊಸ ಗ್ಯಾಸಿಗೆ ಅಪ್ಲೈ ಮಾಡೇವಿ. ಇದು BPL card ಇದ್ದವ್ರಿಗೆ ಹೊಸ ಗ್ಯಾಸ್ ಬರ್ತೈತೆ ನೋಡ್ರಿ. BPL card ಇದ್ದವ್ರಿಗೆ ಹೊಸ ಗ್ಯಾಸ್ ಬರ್ತೈತೆ ನೋಡ್ರಿ. ಅದಕ್ಕೆ ನಾನು ಅಪ್ಲೈ ಮಾಡೇನಿ, ನೋಡ್ಬೇಕ್ರಿ ಅದು ಯಾವಾಗ ಬರ್ತೈತೆ ಅಂತ ಹೇಳಿ. ಬರ್ತೈತೆ ಅನ್ನತ್ತಾರೆ. ಎಣ್ಣೆ ಕಾಯಕ ಇಡ್ತೇನೆ ರೀ ಈಗ ನಾನು ಫ್ರೆಂಡ್ಸ. ಇದು ಸ್ವಲ್ಪ ಇದು ಮೀಡಿಯಮ್ ಸೈಜ್ ಒಳಗೆ ಎಣ್ಣೆ ಕಾಯಕ ಇಡ್ತೇನೆ ರೀ. ಇದು ಎಣ್ಣೆ ಕಾಯಲಿ ರೀ. ಈಗ ಹುಡುಗರಂತೂ ಭಾಳ ದುಂಬಡಿ ಹಾಕಕತ್ತಾರ ನೋಡ್ರಿ, ಭಾಳ ಡಿಸ್ಟರ್ಬೆನ್ಸ್ ಮಾಡಕತ್ತಾರ ರೀ. ಮತ್ತು ಇದಕ್ಕೆ ನಾನು ಉಪ್ಪು ಹಾಕಾಕತ್ತೇನೆ ನೋಡ್ರಿ. ನಾನು ಇದನ್ನ ರುಬ್ಬಬೇಕಾದ್ರೆ, ಉದ್ದಿನಬೇಳೆ ರುಬ್ಬಬೇಕಾದ್ರೆ ನಾನು ಉಪ್ಪು ಹಾಕಿರಲಿಲ್ಲ, ಅದಕ್ಕೆ ಈಗ ಉಪ್ಪು ಹಾಕಾಕತ್ತೀನಿ. ನಾನು ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಕರಿಬೇವು ಮತ್ತು ಉಪ್ಪು ಇದಿಷ್ಟು ಹಾಕೀನಿ ನೋಡ್ರಿ. ಮತ್ತು ಕರಿಮೆಣಸು ಇಷ್ಟ ಹಾಕಿ ಇಟ್ಟೇನಿ. ಈಗ ಇದಕ್ಕೆ ನಾವು ಆಲ್ಮೋಸ್ಟ್ ಎಲ್ಲ ಆಗ್ಯದ. ಇದನ್ನ ನಾನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಇದಕ್ಕೆ ನಾನು ಸೋಡಾ ಹಾಕಂಗಿಲ್ಲ ರೀ. ನಾನು ಯಾವಾಗೂ ಹೆಚ್ಚು ಸೋಡಾ ಯೂಸ್ ಮಾಡಂಗಿಲ್ಲ ರೀ. ವಡೆ ಮಾಡ್ಬೇಕಂತಂದ್ರೆ ಯಾವಾಗೂ ನಾವು ಇದಕ್ಕೆ ಕರಿಮೆಣಸು ಹಾಕಿದ್ರನ ಭಾಳ ಟೇಸ್ಟಿಯಾಗಿರ್ತೈತೆ ರೀ ಫ್ರೆಂಡ್ಸ. ನಾವು ಇನ್ಸ್ಟಂಟಾಗಿ ಮಾಡಿ ತಿನ್ಬೋದು ರೀ. ಜಸ್ಟ್ ನಿಮಿಷ ಉದ್ದಿನಬೇಳೆ ನೆನೆದ್ರೆ ಸಾಕ್ರಿ, ನಾವು ಪ್ರಿಪೇರ್ ಮಾಡ್ಕೋಬೋದು ರೀ. ಇದನ್ನ ಭಾಳ ಏನು ಟೈಮು ಹಿಡಿಯಂಗಿಲ್ಲ. ಸ್ವಲ್ಪ ನೀರು ಹಾಕಿ ನಾನು ಇದನ್ನ ಮಿಕ್ಸರ್ ಮಾಡ್ಕೊಂಡೇನಿ. ಅಂದ್ರೆ ಹಂಗೆ ಮಿಕ್ಸರ್ ಆಗಂಗಿಲ್ಲ ನೋಡ್ರಿ, ಅದಕ್ಕೆ ಸ್ವಲ್ಪ ಹಾಕೇನಿ ನಾನು. ಆ್ಯಕ್ಚುಲಿ ಇದು ಟಿಪಾಯಿ ಐತ್ರಿ. ಟಿಪಾಯಿ ಮೇಲೆ ನಾನು ಇಷ್ಟ ಸದ್ಯಕ್ಕೀಗ ಅಡುಗೆ ಮಾಡೋದು ಇಷ್ಟ ಇಟ್ಕೊಂಡೇನಿ ನೋಡ್ರಿ. ಯಾಕಂತಂದ್ರೆ ಇನ್ನೂ ಒಂದು ಕಿಚನ್ ಕಟ್ಟೆದು ಕಟ್ಟೋದೈತಿ.
ಏನೋ ಒಂದು ಕಾರಣದಿಂದ ಇನ್ನೂ ಕಟ್ಟಿಲ್ಲ ನಾವು ಕಿಚನ್ ಕಟ್ಟೆ. ಕಿಚನ್ ಕಟ್ಟಿ ಕಟ್ಟಿ ಆದಮೇಲೆ ಯಾವಾಗ ನೋಡ್ಬೇಕ್ರಿ, ಯಾವಾಗ ಆಗ್ತೈತೆ ಅವಾಗ. ಬಟ್ ಇದ್ರೊಳಗಂತೂ ನಾನು ಎಷ್ಟು ದಿನ ಆಗ್ತೈತೆ ಅಷ್ಟೇ ಇದ್ರೊಳಗೆ ಅಡ್ಜಸ್ಟ್ ಮಾಡ್ಬೇಕ್ರಿ ಫ್ರೆಂಡ್ಸ್ ಈಗ ಅಂತೇಳಿ. ಬಟ್ ಏನು ಅನಿವಾರ್ಯ ರೀ, ಮಾಡೋಕ್ಕಾಗಂಗಿಲ್ಲ. ಜಸ್ಟ್ ನನಗೆ ಭಾಳ ಕೆಳಗೆ ಕೂತ ಮೇಲೆ ಆಗಂಗಿಲ್ಲ ಅಂತೇಳಿ ಟಿಪಾಯಿ ಮೇಲೆ ಅಷ್ಟೆ ಮಾಡ್ಕೊಕತ್ತೀನಿ ಫ್ರೆಂಡ್ಸ್ ನಾನು. ದಿನ ದಿನ ಹುಡುಗರಿಗೆ ರೊಟ್ಟಿ ಮತ್ತು ಕಾಯಿಪಲ್ಯ ತಿಂದ ಬೋರ್ ಆಗಿರ್ತೈತೆ ರೀ. ಅದಕ್ಕೆ ಈಗ ಇರಲಿ, ಸ್ವಲ್ಪ ಚೇಂಜ್ ಇರಲಿ ಅಂಥೇಳಿ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ. ನಮ್ಮ ಸನಿಕಾಗ ಇಷ್ಟ ಆಗ್ತಾವ್ರಿ ಉದ್ದಿನ ವಡ. ಎಣ್ಣೆ ಕಾದೈತ್ರಿ ಫ್ರೆಂಡ್ಸ, ಎಣ್ಣೆ ಒಳಗೆ ನಾನು ಹಾಕ್ತೇನೆ ನೋಡ್ರಿ. ನಮ್ಗೆ ಯಾವ ಬೇಕಾದ ಸೈಜ್ ನಾವು ಹಾಕೋಬಹುದು ರೀ. ಇದಕ್ಕೆ ಶೇಪು ಕೊಡ್ಬೋದಿತ್ರಿ ನಾನು, ಯಾಕಂತಂದ್ರೆ ಸ್ವಲ್ಪ ಇದು ತೆಳುವಾಗೈತ್ರಿ. ಇದು ಉಳ್ಳಾಗಡ್ಡೆ ಹಾಕಿದ್ನಿ ನೋಡಿ, ಸ್ವಲ್ಪ ನೀರು ಬಿಡ್ತ್ರಿ. ಇದು ರವೆ ಇದ್ರೆ ಹಾಕೋಬೋದಿತ್ತು, ಬಟ್ ಈಗ ನಾನು ಇದಕ್ಕೆ ರವೆ ಹಾಕಿಲ್ಲ, ಜಸ್ಟ್ ಹಿಂಗೆ ಇರಲಿ ಬಿಡು ಸಿಂಪಲ್ ಆಗಿ ಅಂತ ಹೇಳಿ ನಾ ಮಾಡಾಕತ್ತೀನಿ ನೋಡ್ರಿ. ಫ್ರೆಂಡ್ಸ್, ಕಲರ್ ಅಂತೂ ಮಸ್ತ್ ಕಲರ್ ಬಂದಾವ ನೋಡ್ರಿ. ವಾವ್, ಈಗ ಸಾಫ್ಟ್ ಆಗಿ ಮತ್ತೆ ಉಬ್ಬಿ ಬಂದಾವ ನೋಡ್ರಿ ಫ್ರೆಂಡ್ಸ್ ಇವ. ಫ್ರೆಂಡ್ಸ್, ಕಲರ್ ಯಾವ ಥರ ಬಂದಾವ ಅಂತ ಹೇಳಿ.
ಫ್ರೆಂಡ್ಸ್, ಇವನ್ನ ಗೋಲ್ಡನ್ ಕಲರ್ ಬರೋ ಥರ ಹುರಿಬೇಕ್ರಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಆಗ್ಬೇಕ್ರಿ ಇವ, ಆ ಥರ ಹುರಿಬೇಕು. ಮೀಡಿಯಮ್ ಅಥವಾ ಸಣ್ಣ ಉರಿ ಒಳಗೆ ನಾವು ಹುರಿಬೇಕಾಗ್ತೈತ್ರಿ ಇವನ್ನ. ಭಾಳ ದೊಡ್ಡ ಉರಿ ಒಳಗೆ ಹುರಿದ್ರ ನೀವು ಮೇಲಿನ ಮೇಲೆ ಅಷ್ಟೇ ಹುರಿತಾವ್ರಿ, ಒಳಗೇನು ಬೇದಿರಂಗಿಲ್ಲ ರೀ ಇವ. ಅದಕ್ಕೆ ನಾವು ಸ್ವಲ್ಪ ಮೀಡಿಯಮ್ ಅಥವಾ ಸಣ್ಣ ಉರಿ ಒಳಗಿಟ್ಟು ನಾವು ಹುರಿಬೇಕ್ರಿ ಫ್ರೆಂಡ್ಸ. ಮತ್ತು ಇವೆಲ್ಲ ಬಬಲ್ಸ್ ಏನು ಬರ್ತಾವಲ್ರಿ, ಬಬಲ್ಸ್ ಎಲ್ಲ ಕಡಿಮೆ ಆಗ್ಬೇಕ್ರಿ. ಬಬಲ್ಸ್ ಎಲ್ಲ ಕಡಿಮೆ ಆದ್ಮೇಲೆನ ನಮ್ಗೆ ಪರ್ಫೆಕ್ಟಾಗಿ ಇವ ಒಳಗಿನೂ ಎಲ್ಲ ಬೆಂತ ಬಂದಿರ್ತಾವಂತ ಗೊತ್ತಾಗ್ತೈತ್ರಿ ಫ್ರೆಂಡ್ಸ. ಯಾವಾಗೂ ಬಬಲ್ಸ್ ಕಡಿಮೆ ಆದ್ರೂ ಇವನ್ನ ಡೀಪ್ ಫ್ರೈ ಮಾಡ್ಬೇಕಾದ್ರೆ ಬಬಲ್ಸ್ ಬಂದಿರ್ತಾವೆ ನೋಡ್ರಿ, ಅವು ಕಡಿಮೆ ಆಗ್ಬೇಕ್ರಿ. ಆವಾಗ ನಾವು ತೆಗಿಬೇಕ್ರಿ ಉದ್ದಿನ ವಡ.
ತೆಗಿತೀನಿ ರೀ ಫ್ರೆಂಡ್ಸ್. ಈಗ ಮಸ್ತ್ ಹುರಿದಾವ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಯಾವ ಕಲರ್ ಆಗ್ಯಾವು. ಇನ್ನು ಮಧ್ಯಾಹ್ನ ಏನೂ ಅಡುಗೆ ಮಾಡಿಲ್ರಿ ನಾನು. ಮಧ್ಯಾಹ್ನ ಇನ್ನೂ ಅಡುಗೆ ಮಾಡೋದೈತ್ರಿ. ಈಗ ಸದ್ಯಕ್ಕೆ 10:30 ಆದ್ರೂ ಇನ್ನೂ ನಾಷ್ಟದ ರೆಡಿ ಮಾಡಕತ್ತೀನಿ ನೋಡ್ರಿ.
ಫ್ರೆಂಡ್ಸ್, ಎಲ್ಲಾರ್ದು ಲೈಫ್ ಆ ಥರ ಇರ್ತೈತಿ, ಈ ಥರ ಇರ್ತೈತಿ ಅಂಥೇಳಿ ನಾವು ಇನ್ನೊಬ್ರದ್ದು ನೋಡಿ ನಾವು ಕೊರಗೋ ಬದ್ಲಿ ನಮ್ಗೆ ಇದ್ದಂಥ ಲೈಫ್ ನಾವು ಲೀಡ್ ಮಾಡ್ಬೇಕಾಗ್ತೈತಿ. ಇನ್ನೂ ನಾವು ಹೆಚ್ಚಿನ ಪ್ರಯತ್ನ ಪಡ್ಬೇಕಾಗ್ತೈತಿ. ಯಾಕಂತಂದ್ರೆ ಏನೋ ನಮ್ಗೆ ಏನೋ ಬೇಕಪ್ಪ, ನಾವು ಇದನ್ನ ನಾವು ಮಾಡಬೇಕು, ನಾವು ಮುಂದೆ ಲೈಫ್ ಒಳಗೆ ಚಲೋ ಇರ್ಬೇಕಂತಂದ್ರೆ ನಾವು ಟ್ರೈ ಮಾಡೋದ್ರಾಗ ಏನೂ ತಪ್ಪಿಲ್ಲ ನೋಡ್ರಿ ಫ್ರೆಂಡ್ಸ. ಇನ್ನೊಬ್ರದ್ದು ಲೈಫ್ ಈಗ ನಮ್ಗೆ ಈ ಲೈಫ್ ಸಿಕ್ಕೈತಿ, ಇನ್ನೊಬ್ರು ರಿಚ್ ಅದಾರಪ್ಪ ಅಂತಂದ್ರೆ ಅವ್ರ ಹಂಗೆ ನಾವು ಇರ್ಬೇಕು ಅನ್ಕೊಳ್ಳೋದು ತಪ್ಪು ನೋಡ್ರಿ. ಆ ಥರ ನಾವು ಮುಂದುವರೆಗೆ ಟ್ರೈ ಮಾಡಬೇಕು ಹೊರತಾಗಿ ಅವರ ರಿಚ್ ಅದಾರು, ಅವ್ರ ಥರ ಜೀವನ ನಮ್ಗೆ ಜೀವ್ಸಕ್ಕೆ ಆಗಂಗಿಲ್ಲ ಅಂತ ಅನ್ನಕ ಅನ್ಕೋಬಾರ್ದು ಫ್ರೆಂಡ್ಸ್ ನಾವು. ಯಾಕಂದ್ರೆ ನಾವು ಟ್ರೈ ಮಾಡ್ಬೇಕ್ರಿ. ನಾವು ಟ್ರೈ ಎಷ್ಟು ಮಾಡ್ತೀವಲ್ರಿ ನಾವು ಅಷ್ಟು ಮುಂದೆ ಲೈಫ್ ಒಳಗೆ ನಾವು ಅಚೀವ್ಮೆಂಟ ಮಾಡ್ಬೋದು ರೀ ಫ್ರೆಂಡ್ಸ. ಟ್ರೈ ಇಲ್ದೇ ಏನು ಹೋಗಂಗಿಲ್ಲ ರೀ. ಒಂದು ಬಿಟ್ಟು 10 ಸಲ ಆದ್ರೂ ಟ್ರೈ ಮಾಡ್ಬೇಕ್ರಿ. ಒಟ್ಟು ಟ್ರೈ ಮಾಡ್ತಾನೆ ಇರ್ಬೇಕ್ರಿ. ನಮಗಿದ್ದಂಥ ಈ ಲೈಫ್ ಒಬ್ಬೊಬ್ರಿಗೆ ಅದು ಇರಂಗಿಲ್ಲ. ಪಾಪ ಎಷ್ಟೋ ಜನ ತುತ್ತು ಅನ್ನಗೋಸ್ಕರನ ಪರದಾಡ್ತಿರ್ತಾರೆ, ಅವ್ರಿಗೆ ಈ ಥರನೂ ಲೈಫ್ ಸಿಕ್ಕಿರಂಗಿಲ್ಲ. ಬಟ್ ಅವ್ರು ಎಷ್ಟು ಕೊರಗಬಾರ್ದ್ರಿ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನ ನೋಡಿ, ಬಡವ್ರ ಜನ ನೋಡಿ, ಒಬ್ಬೊಬ್ರಿಗೆ ತುತ್ತಿನ ಅನ್ನಕ್ಕೂ ಕೂಡ ಅವರ ಪರದಾಡ್ತಿರ್ತಾರೆ ಅವರ. ಬಟ್ ನಮಗೆ ದೇವ್ರು ಇಷ್ಟು ಲೈಫ್ ಕೊಟ್ಟನಂತಂದ್ರೆ ನಾವು ಇದನ್ನ ಖುಷಿನ ಪಡ್ಬೇಕು. ಅಷ್ಟು ಇದ್ದಷ್ಟ್ರೊಳಗೆ ನಾವು ಜೀವನ ಮಾಡಬೇಕು. ಅಷ್ಟು ಕ್ರಿಸ್ಪಿ ಆಗ್ಯಾವ ಮ್ಯಾಲೆ ಒಳಗೊಂದು ತೆಗೆದು ತೋರಿಸ್ತೀನಿ ನಾನು. ವಾವ್, ಮಸ್ತ್ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನಾನು ತೆಂಗಿನಕಾಯಿ ಚಟ್ನಿನ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಸಿಂಪಲ್ಲಾಗಿ ಹಸಿ ಕೊಬ್ಬರಿ, ಪುಟಾಣಿ ಮತ್ತು ಸ್ವಲ್ಪ ಕರಿಬೇವು, ಸ್ವಲ್ಪ ಕರಿಬೇವು ಹಾಕೇನ್ರಿ. ಮತ್ತು ಸ್ವಲ್ಪ ಉಪ್ಪು ಹಾಕಿ ಜಸ್ಟ್ ಇಷ್ಟ ಮಿಕ್ಸರ್ ಮಾಡಿ ಒಗ್ಗರಣೆ ಕೊಟ್ಟೇನಿ ನೋಡ್ರಿ. ಸಾಸ್ವೆ, ಜೀರಿಗೆ, ಎಣ್ಣೆ ಹಾಕಿ ಮತ್ತು ಒಣ ಮೆಣಸಿನ್ಕಾಯಿ ಹಾಕಿ ಜಸ್ಟ್ ಸಿಂಪಲ್ಲಾಗಿ ಚಟ್ನಿ ಮಾಡ್ಕೊಂಡೇನಿ ರೀ ನನಗೆ ಇದಕ್ಕೆ. ಜೋಳ ತೊಗೊಂಬಂದಾರಿ ಮಳೆಗಾಲಕ್ಕೆ, ಒಂದು 50 kg ಅದಾವ್ರಿ ಅವ. ಮತ್ತು ಅದಕ್ಕೆ ನಾನು ಉಪ್ಪು ಹಾಕಿ ಮತ್ತು ಹರಳುಪ್ಪು ಹಾಕ್ಬೇಕ್ರಿ. ಮತ್ತು ಸ್ವಲ್ಪ ಕರಿಬೇವು ಇಸ್ಬೇವು ಹಾಕಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಮತ್ತು ಕ್ರಿಮಿನಾಶಕ ಒಂದು ಪುಡಿ ಇರ್ತೈತೆ, ಅದನ್ನು ಹಾಕಿ ಇಡ್ಬೇಕ್ರಿ ನಾನೀಗ. ಬಟ್ ಇದೆಲ್ಲ ಮುಗಿಲ್ರಿ, ಆಮೇಲೆ ಮಾಡಿ ಇಡ್ತೀನಿ ರೀ. ಮತ್ತು ಬೀಸಾನು ಖಾಲಿ ಆಗೈತ್ರಿ, ಬೀಸಾನು ಮಾಡ್ಕೋಬೇಕ್ರಿ ನಾನೀಗ. ಜೋಳದ ರೇಷನ್ ಅಕ್ಕಿ ಮೊನ್ನೆ ತೊಳೆದಿದ್ದು ಅದಾವ್ರಿ. ಈಗ ಆ ರೇಷನ್ ಅಕ್ಕಿಗೆ ಸ್ವಲ್ಪ ಜೋಳ ಮಿಕ್ಸ್ ಮಾಡಿ ಬೀಸಾಕ ಕೊಡ್ಬೇಕ್ರಿ ನಾನು.
ಫ್ರೆಂಡ್ಸ್, ಯಾರೆಲ್ಲ ನೋಡಕತ್ತೀರಿ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ನೋಡಿರಿ ಫ್ರೆಂಡ್ಸ, ಇಷ್ಟು ವಿಡಿಯೋ ಮಾಡಬೇಕನ್ನೋಗಳಿಗೆ ಕರೆಂಟ್ ಹೋದ್ರು. ಇನ್ನು ಈಗ ಹಿಂಗ್ರಿ ಬಿಸಿಲು ಕಾಲದೊಳಗೆ, ಇನ್ನು ಮಳೆಗಾಲದಾಗ ಹೆಂಗೆ ಏನೋ ಫ್ರೆಂಡ್ಸ್ ವಿಡಿಯೋ ಹಾಕಕ್ಕೆ ಸಾಧ್ಯ ಆಗ್ತೈತೋ ಇಲ್ಲೋ ಅಷ್ಟೇ. ಇಲ್ಲಿ ಗಾಳಿ ಮಳೆ ಭಾಳ ಇರ್ತೈತ್ರಿ ಫ್ರೆಂಡ್ಸ್, ಅದೊಂದು ಚಿಂತೆ ಹತ್ಬಿಟ್ಟೈತಿ ನನಗೆ. ಕರೆಂಟ್ ಅಂತೂ ಇರಂಗಿಲ್ಲ ರೀ, ಮತ್ತು ಏನು ಚಾರ್ಜಿಂಗ್ ಲೈಟ್ ಇದ್ರೂ ಅವು ಚಾರ್ಜಿಂಗ್ ಆಗಂಗಿಲ್ಲ. ಈಗ ನೋಡ್ರಿ ಇಷ್ಟು ಬಿಸಿಲು ಇದ್ರೂ ಇಷ್ಟು ಕರೆಂಟ್ ಹೊಂಟಾವ್ರಿ. ಇದಿಷ್ಟು ಮಾಡ್ಬೇಕು ಅನ್ಕೂಡಿ ನೋಡ್ರಿ ಕರೆಂಟ್ ಹೋದವ್ರಿ ಈಗ.
ಫ್ರೆಂಡ್ಸ, ನಾಷ್ಟಾಕ ಬಿಸಿ ಬಿಸಿ ಉದ್ದಿನ ವಡ ಮತ್ತು ಅದ್ರ ಜೊತೆ ಕಾಂಬಿನೇಷನಾಗಿ ಚಟ್ನಿ ಇದಿಷ್ಟ ಆಗೈತೆ ನೋಡಿರಿ ಫ್ರೆಂಡ್ಸ. ಈಗ ನಾಷ್ಟ ಮಾಡ್ತೀವ್ರಿ ಎಲ್ಲರೂ. ಬರ್ರಿ ಫ್ರೆಂಡ್ಸ, ನಾಷ್ಟ ಮಾಡೋಣಂತ.
ಫ್ರೆಂಡ್ಸ, ಅಮ್ಮನಿಗೆ ಅಂತ ಊರೈತಲ್ರಿ ನಮ್ದು, ಅಲ್ಲಿಂದ ತರಿಸಿದಾರೆ ಅವನು. ಭಾಳ ಚಲೋ ಅದಾವ್ರಿ ನೋಡಕ್ಕೆ, ಮತ್ತು ಕ್ಲೀನ್ ಅದಾವ್ರಿ. ಅಷ್ಟೇನ ಭಾಳ ಕೇರೋದು, ಹಸನ್ ಮಾಡೋದು, ಮತ್ತು ಕರಿ ಕಾಡ್ಗಿಗತೆ ಒಂದು ಇದ್ರದ್ದು ಈ ಥರ ಇರ್ತೈತ್ರಿ, ಬಟ್ ಕಪ್ಪು ಇರ್ತೈತ್ರಿ ಅದು. ಅದಿತ್ತಪ್ಪ ಅಂತಂದ್ರೆ ಜೋಳದ ಹಿಟ್ಟು ಎಲ್ಲ ಬಾದಾಗ್ತೈತಿ. ಆದ್ರೂ ಇವ ಚಲೋ ಅದಾವ್ರಿ ಜೋಳ. ನನಗಂತೂ ಭಾಳ ಇಷ್ಟ ಅದ ನೋಡ್ರಿ ಫ್ರೆಂಡ್ಸ್, ಯಾವ ಥರ ಅದಾವ್ರಿ. ಇನ್ನೂ ಏನೂ ಹಸಿರು ಮಾಡಿಲ್ರಿ, ಒಂದು ಕಸನೂ ಇಲ್ಲ ಏನಿಲ್ಲ. ಕ್ರಿಮಿನಾಶಕ ಪುಡಿ ಮತ್ತು ಉಪ್ಪು ಹಾಕಿ ಇಡಾಕಬೇಕು. ಮತ್ತು ಸ್ವಲ್ಪ ಕಹಿ ಬೇವು ಹಾಕಿಟ್ರೆ ಭಾಳ ದಿನ ಸ್ಟೋರಾಗಿ. ಇಲ್ಲಿ ಹೋಗುದಾರ ನೋಡ್ರಿ ಇದನ್ನ ತೊಗೊಂಡಿವ್ರು.
Noi
ಇಲ್ಲಿ ತಗೋ, ಇಲ್ಲಿ ತಗೋ, ನೀನು ನೆಟ್ಟಗೆ ಕುಂಡ್ರಬೇಕಲ್ಲ ಅದ್ರ ಮೇಲೆ. ನೀ ಹಂಗೆ ಮಸ್ತಿ ಮಾಡ್ತಾನಂತ ಬೀಳತಿ, ಹೌದಿಲ್ಲ? ಅಲ್ಲಪ್ಪು ಮಸ್ತಿ ಮಾಡ್ರೆ ಬೀಳ್ತಾನಲ್ಲ ಅಣ್ಣ, ನೋಡಲ್ಲ ಮಸ್ತಿ ಮಾಡ್ತಾನೆ ಬೀಳಾಕತ್ತಾನ.
ನಂಗೆ ವಾತ ಹಾಕಲ್ಲ.
ಎಂತ ವಾಚ ಚಂದ ಕೊಡ್ಲಪ್ಪು, ನೋಡಲ್ಲ ಹೆಂಗೆ ಕುಂತಿದ್ದಿ ನೋಡಿ, ಹೆಂಗೆ ಕುಂತಿದ್ದಿ ನೋಡು.
ಹೋಗು. ನೀನು ವಾಕೋಕೊಂಡು ಹೋಗು.
ಬೀಸಾನು ರೆಡಿ ಮಾಡಿಟ್ಟೇನಿ ರೀ. ಇನ್ನು ಕರೆಂಟ್ ಬಂದಮೇಲೆ ಸಾಯಂಕಾಲ ಹೋಗಿ ಇವರು ಬೀಸ್ಕೊಂಡು ಬರ್ತಾರೆ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ thank you, thank you for watching.